ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಕೇಂದ್ರ ಸಚಿವ ವಿ ಸೋಮಣ್ಣ ಅವರ 74ನೇ ವರ್ಷದ ಹುಟ್ಟುಹಬ್ಬ ಹಾಗೂ ಪಾಲ್ ದಿನಕರ್ ಚಾರಿಟಬಲ್ ಟ್ರಸ್ಟ್ 19ನೇ ವರ್ಷದ ಆಚರಣೆ ಅಂಗವಾಗಿ ತುಮಕೂರು ನಗರದ 26ನೇ ವಾರ್ಡ್ ಎಸ್ಐಟಿ ಬಡಾವಣೆಯಲ್ಲಿರುವ ಗ್ರ್ಯಾಂಡ್ ಸೆವೆನ್ ಪಾರ್ಟಿ ಹಾಲ್ನಲ್ಲಿ ಪಾಲ್ ದಿನಕರ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನೋಂದಾಯಿಸಿಕೊಂಡ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಿಸಲಾಯಿತು. ಕೇಂದ್ರ ಸಚಿವ ವಿ ಸೋಮಣ್ಣ ಅವರ 74ನೇ ವರ್ಷದ ಹುಟ್ಟುಹಬ್ಬ ಹಾಗೂ ಪಾಲ್ ದಿನಕರ್ ಚಾರಿಟಬಲ್ ಟ್ರಸ್ಟ್ನ 19ನೇ ವರ್ಷದ ಆಚರಣೆ ಅಂಗವಾಗಿ ತುಮಕೂರು ನಗರದ 26ನೇ ವಾರ್ಡ್ ಎಸ್ಐಟಿ ಬಡಾವಣೆಯಲ್ಲಿರುವ ಗ್ರಾಂಡ್ ಸೆವೆನ್ ಪಾರ್ಟಿ ಹಾಲ್ನಲ್ಲಿ ಪಾಲ್ ದಿನಕರ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನೋಂದಾಯಿಸಿಕೊಂಡ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಿಸಲಾಯಿತು. ಪಾಲ್ ದಿನಕರ್ ಚಾರಿಟಬಲ್ ಟ್ರಸ್ಟ್ನ ಟ್ರಸ್ಟಿ ಪ್ರಸನ್ನಕುಮಾರ್ ನೋಂದಾಯಿತ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಿಸಿದರು. ನಂತರ ಮಾತನಾಡಿದ ಅವರು, ನಾನು ಕಳೆದ 12 ವರ್ಷಗಳಿಂದ ಈ ಸೇವೆ ಮಾಡಿಕೊಂಡು ಬರುತ್ತಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಶಾಸಕ ಜ್ಯೋತಿ ಗಣೇಶ್, ಮಾಜಿ ಕಾರ್ಪೊರೇಟರ್ ಪ್ರಸನ್ನಕುಮಾರ್, ಮಗ ವಿನಯ್ ಕುಮಾರ್, ಬಿಜೆಪಿ ಯುವ ಮುಖಂಡರು ಹೆಬ್ಬಾಕ ರವಿ, ಬಾವಿಕಟ್ಟೆ ನಾಗಣ್ಣ, ಪಾಲ್ ದಿನಕರ್ ಚಾರಿಟಬಲ್ ಟ್ರಸ್ಟ್ನ ಸಿಬ್ಬಂದಿ, ಮಕ್ಕಳು ಉಪಸ್ಥಿತರಿದ್ದರು.
ಹಾಗೆ ಖಜಾಂಚಿಯವರು ನರಮಣ ಅಬ್ರಾಮ್ ಅವರು ವೇದಿಕೆಗೆ ಬರಬೇಕು. ಹಾಗೂ ನಮ್ಮ ಸಭೆಯ ಹಿರಿಯರು ವಿಲಿಯಂ ಸುಂದರಾಜ್ ಸರ್ ಅವರು ಬರಬೇಕು. ಅವರ ಹಾಗೂ ನಮ್ಮ ಸಭೆಯ ಕುಮಾರ್ ದೇವಾನಂದ್ ಅವರು. ಚಪ್ಪಾಳೆ ಚಪ್ಪಾಳೆ. ಇಲ್ಲ, ನೀವಿದ್ರಲ್ಲಿ ಹೋಗ್ ಚೆನ್ನಾಗಿ. ಓಕೆ, thank you ಹೇಳಿ, thank you thank you ಅಂತ ಹೇಳ್ಬೇಕು ಸರ್ಗೆ.
ಗ್ರಂಥದಲ್ಲಿ 111ನೇ ಕೀರ್ತನೆ, ಸಂತೋಷಿಸುವರು, ಅವುಗಳನ್ನೇ ಧ್ಯಾನಿಸುವರು.
ಒಂದು 4 ಜನ ಮಕ್ಕಳು ಮೇಡಮ್ ಕರ್ಕೊಬನ್ನಿ, ಇಲ್ಲಿ ಕೊಡ್ತೀವಿ.
ನಿನ್ನ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. ಶ್ರೀಯುತ ಪ್ರಸನ್ನಕುಮಾರ್ ಮತ್ತು ಅವರ ಕುಟುಂಬ, ಶ್ರೀಮತಿ ಅನಿತಾ ಪಾಲ್ ಮತ್ತು ಅವರ ಕುಟುಂಬ ಸುಮಾರು 19 ವರ್ಷಗಳಿಂದ ಮಾಡಿಕೊಂಡು ಬರ್ತಿರುವಂಥ ಈ ಸೇವೆ ನಿನ್ನ ಕೃಪೆಯಿಂದ ಯಾವುದೇ ಅಡೆತಡೆಗಳಿಲ್ಲದೆ ಎಲ್ಲ ಸಹಾಯದ ಮೂಲಕ ಮುಂದುವರಿಯುತ್ತಿರುವುದಕ್ಕಾಗಿ ನಿನಗೆ ಸ್ತೋತ್ರವನ್ನು ಹೇಳುತ್ತಾ ಇದ್ದೇವೆ. ನಮ್ಮ ದೇವರೇ, ನೀನು ಒಳ್ಳೆಯ ಕರ್ತನು ಸ್ವಾಮಿ. ಪ್ರಿಯ ಕುಟುಂಬದ ಪ್ರಯತ್ನಗಳನ್ನು ಆಶೀರ್ವಾದ ಮಾಡಿ ಅಗತ್ಯವಿರುವಂಥ, ಅವಶ್ಯಕತೆ ಇರುವಂಥ ಈ ಮಕ್ಕಳಿಗೆ ಈ ನೋಟ್ಬುಕ್ಗಳನ್ನು ವಿತರಣೆ ಮಾಡುವಂಥ ಆಲೋಚನೆ ಅವರಲ್ಲಿ ಈ ವರ್ಷವೂ ಬಂದದ್ದಕ್ಕಾಗಿ ಸ್ತೋತ್ರ. ಅದಕ್ಕೆ ಬೇಕಾಗಿರುವ ಹಣಕಾಸಿನ ಮೂಲಗಳನ್ನು ದಯಪಾಲಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಇಷ್ಟು ಮಾತ್ರವಲ್ಲ ಸ್ವಾಮಿ, ಈ ಚಾರಿಟಬಲ್ ಟ್ರಸ್ಟ್ನ ಮೂಲಕವಾಗಿ ವಿವಿಧ ರೀತಿಯ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಿರುವಂಥ ಇಡೀ ಕುಟುಂಬವನ್ನು, ವಿಶೇಷವಾಗಿ ಶ್ರೀಯುತ ವಿನಯ್ರವರನ್ನು, ಶ್ರೀಯುತ ವಿಜಯ್ ಕ್ರಿಸ್ಟಫರ್ ಅವರನ್ನು ನಾವು ಜ್ಞಾಪಕ ಮಾಡಿಕೊಳ್ತೇವೆ. ಶ್ರೀಮತಿ ಅನಿತಾ ಪಾಲ್ ಮತ್ತು ಅವರ ಕುಟುಂಬವನ್ನು ಜ್ಞಾಪಕ ಮಾಡಿಕೊಳ್ತೇವೆ. ಪ್ರಿಯ ಕುಟುಂಬಗಳಿಗೆ ಈ ಕಾರ್ಯಗಳ ಮೂಲಕವಾಗಿ ಬರತಕ್ಕ ಪ್ರತಿಫಲವನ್ನು ದಯಪಾಲಿಸು. ಅವರ ಈ ಸೇವೆಯ ಮೂಲಕ ಅನೇಕ ಮಕ್ಕಳು ಇದನ್ನು ಉಪಯೋಗ ಮಾಡಿ ವಿದ್ಯಾಭ್ಯಾಸದಲ್ಲಿ ಉತ್ತಮವಾದ ಸಾಧನೆಗಳನ್ನು ಮಾಡಲು ಇವರೆಲ್ಲರನ್ನ ನಿನ್ನ ಪರಿಶುದ್ಧಾತ್ಮನಿಂದ ತುಂಬಿಸಬೇಕೆಂದು ಯೇಸು ಕ್ರಿಸ್ತನ ಮಹೋನ್ನತವಾದ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಎಲ್ಲ ಒಳ್ಳೆ ತಾನಗಳ ಮೂಲಕರ್ತ ದೇವರೇ, ನಿನ್ನ ದಿವ್ಯ ಆಶೀರ್ವಾದ ದಯ ಮಾಡು ನನಗೆ. ಅವರ ಅಪ್ಪ ಇರಲಿಲ್ಲ, ತೀರ್ಕೊಂಡಿದ್ರು. ಅವರಮ್ಮ ಮಾತ್ರ ಇದ್ರು. ಅವರಮ್ಮ ಅವರನ್ನ ಬಹಳ ಓದಿಸ್ಬೇಕು ಅಂತ ಹೇಳಿ ಕಷ್ಟಪಟ್ಟು ಓದಿಸ್ತಾ ಇದ್ರಂತೆ. ಓಕೆನಾ? ಕೇಳಿಸ್ಕೊತಾ ಇದ್ದೀರಾ? ಒಂದ್ ದಿವಸ ಏನಾಯ್ತಂತೆ, ರವಿಚಂದ್ರನ್ ಅವರು ಓದ್ತಾ ಇರುವಾಗ ಅವ್ರಿಗೆ ಮಧ್ಯಾಹ್ನ ಊಟ ಮಾಡ್ಲಿಕ್ಕೆ ಏನೂ ಇರ್ಲಿಲ್ವಂತೆ. ನೀವೆಲ್ಲ ಬಾಕ್ಸ್ ತಗೊಂಡು ಹೋಗ್ತೀರಲ್ವಾ? ಕೆಲವರಿಗೆ ಶಾಲೆಯಲ್ಲೇ ಕೊಡ್ತಾರಲ್ವ ಊಟ? ಗುಡ್. ಆಗ ಅವ್ರಿಗೆ ಊಟ ಕೊಡೋದಕ್ಕೆ ಆ ಥರ ಸೌಲಭ್ಯ ಇರಲಿಲ್ಲ. ಅವ್ರೇನ್ ಮಾಡ್ತಾ ಇದ್ರು, ಅವ್ರ ಫ್ರೆಂಡ್ಸ್ ಎಲ್ಲ ಬಾಕ್ಸ್ ತಗೊಂಡ್ ಬರ್ತಾ ಇದ್ರಂತೆ. ಇವ್ರಿಗೆ ಬಾಕ್ಸ್
ಟೀಚರ್ಸ್ ಮತ್ತು ಮಕ್ಕಳಿಗೆ ಮತ್ತು.
ಇನ್ನೂ ಒಂದು 4-5 ಶಾಲೆ ಬರಬೇಕು. ಉಮಾಪ್ರಗತಿ ದೇವರಾಪಟ್ಟಣ, ಆಮೇಲೆ ಮೈದಾಳ ದೇವರಪಟ್ಟಣ ಉಮಾಪ್ರಗತಿ, ಬೆಳದಾರ ಉಮಾಪ್ರಗತಿ ಮತ್ತು ಕ್ಯಾಸಂದ್ರ ಉಮಾಪ್ರಗತಿ ಇವೆಲ್ಲ ಬರ್ತಾ ಇದ್ದಾರೆ. ಇವತ್ತು 500 ಮಕ್ಕಳಿಗೆ ಎಕ್ಸಸೈಸ್ ಕೊಡ್ತಾ ಇದ್ದೀನಿ. 19 ವರ್ಷದ ಹಿಂದೆ ಸ್ಟಾರ್ಟ್ ಮಾಡಿದ್ದು ಈ ಚಾರಿಟಬಲ್ ಟ್ರಸ್ಟು. ಅವತ್ತಿನ ದೇವ್ರ ಕೃಪೆಯಿಂದ ಸುಗಮವಾಗಿ ನಡ್ಕೊಂಡು ಬರ್ತಾ ಇದೆ. ಅದಕ್ಕೆ ದಾನಿಗಳು ಸ್ವಲ್ಪ ಸಹಾಯ ಮಾಡಿದ್ದಾರೆ. ಮಿಕ್ಕಿದ್ದೆಲ್ಲ ನಮ್ಮ ಫ್ಯಾಮಿಲಿಯಿಂದಲೇ ಹಾಕ್ಕೊಂಡು ಮಾಡ್ತಾ ಇದ್ದೀವಿ. ಇವಾಗ ನಾನು ಈ ವರ್ಷ ನಾನು ನನ್ನ ಈ ಟ್ರಸ್ಟ್ ಇದನ್ನು ಪೂರ್ಣ ಜವಾಬ್ದಾರಿನ ನನ್ನ ಇಬ್ಬರು ಮಕ್ಕಳಾದ ವಿಜಯ್ ಕ್ರಿಸ್ಟೋಫರ್, ಲಾರೆನ್ಸ್ ವಿನಯ್ ಕುಮಾರ್ ಅವರಿಗೆ ವರ್ಗಾವಣೆ ಮಾಡ್ತಾ ಇದ್ದೀನಿ. ಇವಾಗ ನಾನು ಆಲೇ ರಿಟೈರ್ಡ್ ತೊಗೊಳ್ತಾ ಇದ್ದೀನಿ. ಇದು ಸ್ಟಾರ್ಟಿಂಗ್ ಒಳಗೆ 4000 ಮಕ್ಕಳ ತನಕ ಕೊಡ್ತಾ ಇದ್ವಿ. ಒಂದು 3 ವರ್ಷ ಬಾವಿಕಟ್ಟೆಯಲ್ಲಿ ಚೌಟ್ರಿ ಒಳಗೆ 3,000-3,500 ಮಕ್ಕಳಿಗೆ ಕೊಟ್ಟು ಅಲ್ಲಿ ಮಧ್ಯಾಹ್ನ ಊಟದ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿದ್ವಿ. 3 ವರ್ಷ ಸಿದ್ದೇಶ್ವರ ಚೌಟ್ರಿನಲ್ಲಿ ಮಾಡಿದ್ವಿ. ಆಮೇಲೆ ಇಲ್ಲಿ ಮನೆ ಹತ್ರನೇ ಮಾಡಿಕೊಂಡು ಹಾಗೆ 1,500 2,000 ಮಕ್ಳಕ್ಕೆ ಕೊಡ್ತಿದ್ವಿ. ಈ 2 ಇಯರ್ಸಿಂದ ಸ್ವಲ್ಪ ಕೊರೋನಾ ಬಂದಿರೋದ್ರಿಂದ ಯಾರಿಗೂ ನಾವು ಕೊಡೋಕ್ಕಾಗಲಿಲ್ಲ, ಮತ್ತು ಸ್ಕೂಲ್ಗಳು ಓಪನ್ ಇರಲಿಲ್ಲ. ಆಮೇಲೆ ಎಲ್ಲ ನಿಮಗೆ ಗೊತ್ತಲ್ಲ ದೇಶದ ಆರ್ಥಿಕ ಪರಿಸ್ಥಿತಿ, ಮತ್ತು ಜನ ಸೇರಬಾರ್ದು, ಒಬ್ರಿಗೊಬ್ರು ಕೆಮ್ಮಿದ್ರೆ ಕೊರೋನಾ ಹರಡುತ್ತೆ ಅಂತೇಳಿ ಸರ್ಕಾರನೇ ಅದನ್ನು ನಿಷೇಧ ಮಾಡಿತ್ತು. ಅದರಿಂದ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಇನ್ನು ನಮ್ಮ ಮಕ್ಕಳು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಒಂದು ಆಂಬುಲೆನ್ಸ್ ಪರ್ಚೇಸ್ ಮಾಡಿದ್ದಾರೆ. ಅದು ಫ್ರೀ ಉಚಿತ ಆಂಬುಲೆನ್ಸ್. ನೀವು ಯಾರೇ ಎಲ್ಲೇ ಫೋನ್ ಮಾಡಿದ್ರು ನಿಮ್ಮ ಮನೆ ಹತ್ರ ಆಂಬುಲೆನ್ಸ್ ಬರುತ್ತೆ. ಅದಕ್ಕೆ ನೀವೇನು ಚಾರ್ಜ್ ಏನು ಕೊಡೋಕ್ಕಾಗಲ್ಲ, ಪೆಟ್ರೋಲು, ಡ್ರೈವರು ಅದೆಲ್ಲ ಪೂರ ನಮ್ಮ ಟ್ರಸ್ಟಿಂದನೇ ಭರಿಸ್ತಾರೆ. ಅದನ್ನು ತಾವೆಲ್ಲರೂ ಆ ನಂಬರ್ ತೊಗೊಂಡು ತೀರಾ ಎಮರ್ಜೆನ್ಸಿ ಆಂಬುಲೆನ್ಸ್ಗಳು ಇದ್ದಾವೆ, ದುಡ್ಡು ಕೊಟ್ಟು ಆಂಬುಲೆನ್ಸ್ ಸಿಗ್ತವೆ. ತೀರಾ ಬಡವರು ಅದನ್ನು ಈ ಆಂಬುಲೆನ್ಸ್ನ ಯೂಸ್ ಮಾಡ್ಕೊಬೋದು. ಅದು ನಂಬರು ಮತ್ತೊಂದು ಮಗದೊಂದೆಲ್ಲ ವಾಟ್ಸಪ್ಪಲ್ಲಿ, ವಾಟ್ಸಪ್ ಗ್ರೂಪ್ನಲ್ಲಿ ಮತ್ತು ಇಲ್ಲಿ ಆಚೆ ಕಡೆ ಆಂಬುಲೆನ್ಸ್ ಇದೆ, ಅದು ಹೋಗೊಂದು ಪ್ರೇಯರ್ ಮಾಡಿಸ್ಬೇಕು, ಅದು ಮಾಡಿಸ್ತೀನಿ. ಈ ಬಂದಿರೋರಿಗೆಲ್ಲ ನನ್ನ ಒಂದು ಸುಸ್ವಾಗತವನ್ನು ಕೋರಿ.
ಪ್ರತಿದಿನ ಸಮಯಕ್ಕೆ ಸರಿಯಾಗಿ ಬಾರದ ಎಕ್ಸ್ಪ್ರೆಸ್, ಸೂಪರ್ಫಾಸ್ಟ್ ಪ್ಯಾಸೆಂಜರ್ ರೈಲಿನಿಂದ ಬೇಸತ್ತ ತುಮಕೂರಿನಿಂದ ಬೆಂಗಳೂರಿಗೆ ಪ್ರಯಾಣಿಸುವ ಉದ್ಯೋಗಿಗಳು ನಿಡವಂದ ರೈಲ್ವೆ ಸ್ಟೇಷನ್ಗೆ ಮುತ್ತಿಗೆ ಹಾಕಿ ರೈಲ್ವೆ ಸ್ಟೇಷನ್ ಮಾಸ್ಟರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಪ್ರತಿದಿನ ಸಮಯಕ್ಕೆ ಸರಿಯಾಗಿ ಬಾರದ ಎಕ್ಸ್ಪ್ರೆಸ್, ಸೂಪರ್ಫಾಸ್ಟ್ ಪ್ಯಾಸೆಂಜರ್ ರೈಲಿನಿಂದ ಬೇಸತ್ತ ತುಮಕೂರಿನಿಂದ ಬೆಂಗಳೂರಿಗೆ ಪ್ರಯಾಣಿಸುವ ಉದ್ಯೋಗಿಗಳು ನಿಡವಂದ ರೈಲ್ವೆ ಸ್ಟೇಷನ್ಗೆ ಮುತ್ತಿಗೆ ಹಾಕಿ ರೈಲ್ವೆ ಸ್ಟೇಷನ್ ಮಾಸ್ಟರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಪ್ರತಿನಿತ್ಯ ತುಮಕೂರಿನಿಂದ ಬೆಂಗಳೂರಿಗೆ ಪ್ರಯಾಣ ಮಾಡುವ ಸಾವಿರಾರು ಉದ್ಯೋಗಿಗಳು ಕಡಿಮೆ ಖರ್ಚಿನಲ್ಲಿ ಹೋಗಿ ಬರಬಹುದು ಎಂದು ಬೆಳಗ್ಗೆ 7:20ಕ್ಕೆ ತುಮಕೂರು ನಿಲ್ದಾಣಕ್ಕೆ ಬರುವ ಅರಸೀಕೆರೆ ಪ್ಯಾಸೆಂಜರ್ ರೈಲನ್ನು ಹಾಗೂ ಸಂಜೆ ವೇಳೆಗೆ 6:10ಕ್ಕೆ ಕೆಎಸ್ಆರ್ ರೈಲ್ವೆ ನಿಲ್ದಾಣದಿಂದ ತುಮಕೂರಿಗೆ ಹೊರಡುವ ರೈಲನ್ನು ಆಶ್ರಯಿಸಿದ್ದಾರೆ. ಈ ರೈಲುಗಳು ಸರಿಯಾದ ಸಮಯಕ್ಕೆ ಬಂದರೆ ಸೇರಬೇಕಾದ ಸ್ಥಳ ಸರಿಯಾದ ಸಮಯಕ್ಕೆ ಸೇರಬಹುದು. ಆದರೆ ಇತ್ತೀಚೆಗೆ 6:10ಕ್ಕೆ ಕೆಎಸ್ಆರ್ ನಿಲ್ದಾಣದಿಂದ ಹೊರಟು 7:35ಕ್ಕೆ ತುಮಕೂರು ತಲುಪಬೇಕಾದ ಅರಸೀಕೆರೆ ಪ್ಯಾಸೆಂಜರ್ ಟ್ರೈನ್ 8 ಗಂಟೆಯಾದರೂ ಬರುವುದಿಲ್ಲ. ನಿಗದಿತ ಸಮಯಕ್ಕೆ ಕಚೇರಿ, ಕಾರ್ಖಾನೆ ತಲುಪಲು ಸಾಧ್ಯವಾಗುತ್ತಿಲ್ಲ. ಇನ್ನು ಸಂಜೆ 6:30 ಆಸುಪಾಸಿನಲ್ಲಿ ಹೊರಟು 8:30ಕ್ಕೆ ತುಮಕೂರು ತಲುಪುವ ಪ್ಯಾಸೆಂಜರ್ ರೈಲು ತಡವಾಗಿ ಬರುತ್ತದೆ. ನಿಗದಿತ ಸಮಯಕ್ಕೆ ಮನೆಗಳಿಗೆ ತೆರಳಲಾಗದ ಸ್ಥಿತಿ ಎದುರಾಗಿದೆ. ಇನ್ನು ಎಕ್ಸ್ಪ್ರೆಸ್, ಸೂಪರ್ ಫಾಸ್ಟ್ ರೈಲುಗಳು ವಿಳಂಬವಾಗಿದ್ದು, ಅರಸೀಕೆರೆ ಪ್ಯಾಸೆಂಜರ್ ರೈಲಿಗೆ ರೆಡ್ ಸಿಗ್ನಲ್ ಕೊಡುವ ರೈಲ್ವೆ ಸಿಬ್ಬಂದಿಗಳು ಅರ್ಧ ಮುಕ್ಕಾಲು ಗಂಟೆಯಾದರೂ ಗ್ರೀನ್ ಸಿಗ್ನಲ್ ಕೊಡುವುದಿಲ್ಲ. ಗೋಲ್ ಗುಂಬಜ್ ಟ್ರೈನ್ ಬಿಡಲು ನಿಡವಂದ ಬಳಿ 10 ನಿಮಿಷ ಕ್ರಾಸಿಂಗ್ಗಾಗಿ ನಿಲ್ಲಿಸುತ್ತಾರೆ ಎಂದು ರೈಲ್ವೆ ಸ್ಟೇಷನ್ ಮಾಸ್ಟರ್ ಮೇಲೆ ಸಾರ್ವಜನಿಕರು ಆರೋಪಿಸಿದ್ದಾರೆ. ರೈಲು ಸಮಸ್ಯೆಯಿಂದ ನೊಂದ ಪ್ರಯಾಣಿಕರು ಇಂದು ನಿಡವಂದ ರೈಲ್ವೆ ಸ್ಟೇಷನ್ಗೆ ಮುತ್ತಿಗೆ ಹಾಕಿ ರೈಲ್ವೆ ಸ್ಟೇಷನ್ ಮಾಸ್ಟರ್ಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಸಹಾಯಕ ರೈಲು ಸಿಬ್ಬಂದಿಗಳು ಬೆಂಗಳೂರು ವಿಭಾಗ ಜನರಲ್ ಮ್ಯಾನೇಜರ್ನತ್ತ ಬೊಟ್ಟು ಮಾಡಿ ತೋರಿಸಿದ್ದಾರೆ. ಇನ್ನು ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣ ವಿರುದ್ಧವೂ ಸಾರ್ವಜನಿಕರು ಅಸಮಾಧಾನ ಹೊರಹಾಕಿದ್ದಾರೆ. ಕೇಂದ್ರ ಸಚಿವ ವಿ ಸೋಮಣ್ಣ ಅವರ 74ನೇ ವರ್ಷದ ಹುಟ್ಟುಹಬ್ಬ ಹಾಗೂ ಪಾಲ್ ದಿನಕರ್ ಚಾರಿಟಬಲ್ ಟ್ರಸ್ಟ್ 19ನೇ ವರ್ಷದ ಆಚರಣೆ ಅಂಗವಾಗಿ ತುಮಕೂರು ನಗರದ 26ನೇ ವಾರ್ಡ್ ಎಸ್ಐಟಿ ಬಡಾವಣೆಯಲ್ಲಿರುವ ಗ್ರ್ಯಾಂಡ್ 7 ಪಾರ್ಟಿ ಹಾಲ್ನಲ್ಲಿ ಪಾಲ್ ದಿನಕರ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಚಾರಿಟಬಲ್ ಟ್ರಸ್ಟ್ ಟ್ರಸ್ಟಿ ಪ್ರಸನ್ನಕುಮಾರ್ ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನು ಲೋಕಾರ್ಪಣೆ ಮಾಡಿದರು. ಕೇಂದ್ರ ಸಚಿವ ವಿ ಸೋಮಣ್ಣ ಅವರ 74ನೇ ವರ್ಷದ ಹುಟ್ಟುಹಬ್ಬ ಹಾಗೂ ಪಾಲ್ ದಿನಕರ್ ಚಾರಿಟಬಲ್ ಟ್ರಸ್ಟ್ 19ನೇ ವರ್ಷದ ಆಚರಣೆ ಅಂಗವಾಗಿ ತುಮಕೂರು ನಗರದ 26ನೇ ವಾರ್ಡ್ ಎಸ್ಐಟಿ ಬಡಾವಣೆಯಲ್ಲಿರುವ ಗ್ರ್ಯಾಂಡ್ 7 ಪಾರ್ಟಿ ಹಾಲ್ನಲ್ಲಿ ಪಾಲ್ ದಿನಕರ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಚಾರಿಟಬಲ್ ಟ್ರಸ್ಟ್ನ ಟ್ರಸ್ಟಿಯಾದ ಪ್ರಸನ್ನಕುಮಾರ್ ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನು ಲೋಕಾರ್ಪಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಸೋಮಣ್ಣ ಅವರ ಹುಟ್ಟುಹಬ್ಬ ಇಂದು ಅವರ ಹೆಸರಿನಲ್ಲಿ ಉಚಿತ ಆಂಬ್ಯುಲೆನ್ಸ್ ಸೇವೆ ನೀಡುತ್ತಿದ್ದೇವೆ. ಆರ್ಥಿಕವಾಗಿ ಹಿಂದುಳಿದ ಸಾರ್ವಜನಿಕರು ಈ ಆಂಬ್ಯುಲೆನ್ಸ್ ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ Paul Dinakar charitable trust trustee, ಕುಟುಂಬಸ್ಥರು ಹಾಗೂ ಸಿಬ್ಬಂದಿ, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈ ಸರಿ ನನ್ನ ಮಕ್ಳಿಗೆ ಬಿಟ್ಕೊಟ್ಬಿಟ್ಟಿದ್ದೀನಿ. ಇಬ್ಬರು ಮಕ್ಕಳು ವಿಜಯ್, ವಿನಯ್ ಅಂತೇಳಿ. ಅವರೇ ಇವಾಗ ಇವನ್ ಆ್ಯಂಬುಲೆನ್ಸ್, ಫ್ರೀ ಆ್ಯಂಬುಲೆನ್ಸು.
ನಮ್ಮ ಅಶೋಕ್ ನಮ್ಮ ಜನಕ್ಕೆ ಉಚಿತ ಆಂಬುಲೆನ್ಸ್
ಓಡಾಡಕ್ಕೆ
ಸಮಸ್ತ ತುಮಕೂರು ಜನತೆ ಪರವಾಗಿ ವಿ ಸೋಮಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು 26ನೇ ವಾರ್ಡ್ ಅಶೋಕ್ ನಗರ್ ಸಮಸ್ತ ಜನರಿಗೆ ಉಚಿತ ಆಂಬುಲೆನ್ಸ್ ಸೇವೆಯನ್ನು ನಾವಿವತ್ತು ಕೊಡ್ತಾ ಇದ್ದೀವಿ. ಈ ಪ್ರಸನ್ನ ಕುಮಾರ್ ಮಾಜಿ ಕಾರ್ಪೊರೇಟರ್ ಅಶೋಕ್ ನಗರ್ ಅವರ ಮಗ ಆದ ನಾನು ವಿನಯ್ ಕುಮಾರ್ ಅವರು ಇವತ್ತು ನಮ್ಮ ಜನರಿಗೆ ಏನೇ ಕೊರತೆ ಇದ್ರೂ, ಏನೇ ಹುಷಾರಿಲ್ಲ, ಹಾಗೆ ಏನೇ ಸಮಸ್ಯೆ ಇದ್ರೂ, ಕಷ್ಟ ಅಂತ ಬಂದರೆ ನಾವು ಯಾವತ್ತೂ ನೆರವಿಗಿರ್ತೀವಿ. ನಿಮಗೆ ಏನೇ ಇದ್ರೂ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ನೀವು ಕಾಲ್ ಮಾಡಿ. ನಿಮ್ಗೆ ಏನೇ ಹೆಲ್ಪ್ ಬೇಕಿದ್ರೂ ನಾವು ನಿಮಗೆ ಕೊಡ್ತೀವಿ, ಫುಲ್ಲು ನಿಮಗೆ ಉಚಿತವಾಗಿಯೇ. ಈ ಸೇವೆ ಈಗಲಿಂದನೇ ಚಾಲು ಆಗುತ್ತೆ. ಇದನ್ನು ಇವತ್ತಿಂದನೇ ಮಾಡಿದ್ದೀವಿ. ನಿಮಗೆ ಯಾವಾಗ ಬೇಕಿದ್ರೂ 24/7, ಬೆಳಗ್ಗೆ ರಾತ್ರಿ ಬಿಸಿಲು ಮಳೆ ಅನ್ನೋದು ಏನೂ ಇಲ್ಲ. ನೀವು ಯಾವಾಗ ಕೇಳಿದ್ರು ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧವಾಗಿ ಇರ್ತೀವಿ. ನನ್ನ ಹೆಸರು ವಿನಯ್ ಕುಮಾರ್ ಅಂತ, ಮಾಜಿ ಕಾರ್ಪೊರೇಟರ್ ಪ್ರಸನ್ನ ಕುಮಾರ್ ಅವರ ಪುತ್ರ.
ನಾನು ಪ್ರಸನ್ನ ಕುಮಾರ್ ಅಂತೇಳಿ ಮಾಜಿ ಕೌನ್ಸಿಲರು. ಒಂದು 10 ವರ್ಷ ಕೌನ್ಸಿಲರ್ ಆಗಿದ್ದೆ, 5 ವರ್ಷ ಟೂಡಾ ಮೆಂಬರ್ ಆಗಿದ್ದೆ, ಮತ್ತು 5 ವರ್ಷ ಹಿಂದುಳಿದ ವರ್ಗದ ಡಿಸ್ಟ್ರಿಕ್ಟ್ ಮೆಂಬರ್ ಆಗಿದ್ದೆ, 5 ವರ್ಷ PNT member ಆಗಿದ್ದೆ. ಒಂದು 25 ವರ್ಷ ರಾಜಕೀಯದಲ್ಲಿ ನಾನು ಕಳೆದಿದ್ದೀನಿ. ನಾವು ಹುಟ್ಟು ಜನಸಂಘದಿಂದ ಬಂದಿರೋರು. ಇದು ನಮ್ಮ ಟ್ರಸ್ಟ್ ಓಪನ್ ಮಾಡಿ 19 ವರ್ಷ ಆಯಿತು. 19, 2 ವರ್ಷ ಕಾರಣಾಂತರ ಕೊರೋನಾ ಇದರಿಂದ ನಾವು ಕೊಟ್ಟಿರಲಿಲ್ಲ. ಈ ವರ್ಷದಿಂದ ತಿರ್ಗಿ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಇವತ್ತು ಸೋಮಣ್ಣನವ್ರ ಬರ್ತಡೇ, ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಅವರ ಹೆಸರಿನಲ್ಲಿ ಉಚಿತವಾದ ಒಂದು ಆಂಬುಲೆನ್ಸ್ ನಾವು ನಮ್ಮ ಟ್ರಸ್ಟಿಂದ ಬಿಡ್ತಾ ಇದ್ದೀವಿ. ಅದನ್ನು ಆರ್ಥಿಕವಾಗಿ ಹಿಂದುಳಿದ ಜನಗಳು ಫೋನ್ ನಂಬರ್ ಮಾಡಿದ್ರೆ ಅವ್ರ ಮನೆ ಹತ್ರಕ್ಕೆ ಆಂಬುಲೆನ್ಸ್ ಬರುತ್ತೆ. ಫ್ರೀ ಕಾಸ್ಟ್, ಏನು ಅವರೇನು ದುಡ್ಡು ಕಟ್ಟಬೇಕಾಗಿಲ್ಲ. ಬೆಂಗಳೂರಿಗೆ ಆಗಲಿ, ತುಮಕೂರು ಹಾಸ್ಪಿಟ್ಲಿಗಾಗಲಿ, ಎಲ್ಲಿಗೆ ಬೇಕಾದ್ರೂ ಜರ್ನಿ ಮಾಡ್ಬೋದು. ಪ್ರಾಮುಖ್ಯವಾಗಿ 26ನೇ ವಾರ್ಡ್ ಜನತೆ ಇದನ್ನು ಪ್ರಮುಖವಾಗಿ ಯೂಸ್ ಮಾಡ್ಕೊಬೇಕು. ಬೇರೆ ಟೈಮಲ್ಲಿ ಎಲ್ಲ ವಾರ್ಡ್ಗಳಿಗೂ ನಾವು ಸೇವೆ ಕೊಡೋಕ್ಕೆ ರೆಡಿ ಇದ್ದೀವಿ. ಅದನ್ನು ಯೂಸ್ ಮಾಡ್ಕೊಳ್ಳಿ ದಯವಿಟ್ಟು. ಮತ್ತು ಸೋಮಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರ ಹುಟ್ಟುಹಬ್ಬದಲ್ಲಿ ನಮ್ಮದೊಂದು ಟ್ರಸ್ಟಿಂದ ಒಂದು ಸಣ್ಣ ಕೊಡುಗೆ, ಅದನ್ನು ಎಲ್ಲರೂ ದಯವಿಟ್ಟು ಯೂಸ್ ಮಾಡಿಕೊಳ್ಳಿ ಅಂತ ಹೇಳ್ತಾರೆ.
ಪ್ರೀತಿಯುಳ್ಳ ಸ್ನೇಹಿತರೆ, ಈ ದಿನ ಬೆಳಿಗ್ಗೆ ಪಾಲ್ ದಿನಕರ್ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಬಡ ಮಕ್ಕಳಿಗೆ ಮತ್ತು ಅಗತ್ಯವಿರುವಂಥ ಅನೇಕ ಶಾಲೆಯ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣಾ ಕಾರ್ಯಕ್ರಮವನ್ನು ಅವರು ಮಾಡುತ್ತಾ ಬಂದಿರ್ತಾರೆ. ವಿಶೇಷವಾಗಿ ಈ ದಿನ ಈ ಚಾರಿಟಬಲ್ ಟ್ರಸ್ಟ್ನ 19ನೇ ವರ್ಷದ ಆಚರಣೆ ನಿಮಿತ್ತವಾಗಿ ಅನೇಕ ಶಾಲಾ ಮಕ್ಕಳಿಗೆ ಈ ದಿನವೂ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಈ ನಿಟ್ಟಿನಲ್ಲಿ ಈ ಪಾಲ್ ದಿನಕರ್ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಸದಸ್ಯರುಗಳಿಗೆ, ಅದನ್ನು ನಡೆಸಿಕೊಂಡು ಬರ್ತಾ ಇರುವಂಥವರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇದೇ ವೇಳೆಯಲ್ಲಿ ಶ್ರೀಯುತ ಲಾರೆನ್ಸ್ ವಿನಯ್ ಕುಮಾರ್ ಅವರು ಒಂದು ಆ್ಯಂಬುಲೆನ್ಸನ್ನು ಉಚಿತವಾಗಿ ವೈದ್ಯಕೀಯ ನೆರವು ಮತ್ತು ಅನೇಕ ರೋಗಿಗಳಿಗೆ ಉಪಯೋಗಕರವಾದಂಥ ನಿಟ್ಟಿನಲ್ಲಿ ಈ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ರೀತಿಯ ಸಮಾಜ ಸೇವೆ ಮತ್ತು ಬಡ ಮಕ್ಕಳಿಗೆ ಸ್ಪಂದಿಸುವಂಥ ಅವರ ಉದ್ದೇಶಗಳು, ಅವರ ಕಾರ್ಯಕ್ರಮಗಳು ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ಹೆಚ್ಚಾಗಿ ದೇವರು ಅವರ ಕುಟುಂಬವನ್ನು, ಅವರ ಪ್ರಯತ್ನಗಳನ್ನು ಆಶೀರ್ವಾದ ಮಾಡಲಿ ಎಂಬುದಾಗಿ ವೆಸ್ಲಿ ಸಭೆಯ ಸಭಾಪಾಲಕನಾಗಿ ಘನ ಮಾರ್ಗನ್ ಸಂದೇಶ್ ಅವರೆಲ್ಲರಿಗೆ ಅಭಿನಂದನೆಗಳನ್ನು, ಮುಂದಿನ ಅವರ ಪ್ರಯತ್ನಗಳಿಗೆ ಶುಭಾಶಯಗಳನ್ನು ಕೋರುವನಾಗಿದ್ದೇನೆ.
ಸಂಗೀತ ಲೋಕದ ನಾದಬ್ರಹ್ಮ ಖ್ಯಾತಿಯ ಹಂಸಲೇಖ ಅವರು ಜೈನ ಸಮುದಾಯದ ಕುರಿತು ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ ಎನ್ನುವ ಆರೋಪವಿದೆ. ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ನೀಡಿರುವ ಹೇಳಿಕೆಗೆ ಸಂಗೀತ ನಿರ್ದೇಶಕರು ವಿಡಿಯೋ ಸಂದೇಶ ಮತ್ತು ಪತ್ರದ ಮೂಲಕ ಕ್ಷಮೆಯಾಚಿಸಿದ್ದಾರೆ. ಸಂಗೀತ ಲೋಕದ ನಾದಬ್ರಹ್ಮ ಖ್ಯಾತಿಯ ಹಂಸಲೇಖ ಅವರು ಜೈನ ಸಮುದಾಯದ ಕುರಿತು ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ ಎನ್ನುವ ಆರೋಪವಿದೆ. ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ನೀಡಿರುವ ಹೇಳಿಕೆಗೀಗ ಸಂಗೀತ ನಿರ್ದೇಶಕರು ವಿಡಿಯೋ ಸಂದೇಶ ಮತ್ತು ಪತ್ರದ ಮೂಲಕ ಕ್ಷಮೆಯಾಚಿಸಿದ್ದಾರೆ. ಜೈನರ ಕುರಿತಾಗಿ ಬಳಸಿದ ಪದಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ದೊಡ್ಡ ಧರ್ಮವೊಂದರ ಬಗ್ಗೆ ಹಂಸಲೇಖ ಅವರು ಲಘುವಾಗಿ ಮಾತನಾಡಿದ್ದು ಸರಿಯಲ್ಲ, ಕ್ಷಮೆ ಕೇಳಲೇಬೇಕು ಎಂದು ಹಲವರು ಪಟ್ಟು ಹಿಡಿದಿದ್ದರು. ಅದರಂತೆ ಹಂಸಲೇಖ ವಿಡಿಯೋ ಸಂದೇಶ ಹಾಗೂ ಪತ್ರದ ಮೂಲಕ ಕ್ಷಮೆಯಾಚಿಸಿದ್ದಾರೆ. ಮಹನೀಯರೇ, ದಯವಿಟ್ಟು ಕ್ಷಮಿಸಿ. ನಾನು ಯಾವತ್ತೂ ಅದರ ವಿರುದ್ಧ ಮಾತನಾಡಬೇಕು ಎಂದು ಯೋಚನೆ ಮಾಡಿದವನಲ್ಲ. ಆ ಪದವನ್ನು ಬಳಕೆ ಮಾಡಬೇಕು ಎಂದು ಕೂಡ ನಾನು ಅಂದುಕೊಂಡಿರಲಿಲ್ಲ. ನಾನಿದ್ದ ಜಾಗದಲ್ಲಿ ಎಲ್ಲರೂ ಎಳೆದಾಡುತ್ತಿದ್ದರು. ಅವರಿಗೆ ಗದರೋಕೆ ಹೋಗಿ ಆ ಕಡೆ ಬಂದೆ. ಆ ಮಾತು ಬಂದದ್ದು ತಪ್ಪಾಯ್ತು. ಇನ್ನು ಎಂದಿಗೂ ಆ ಮಾತು ಆಡುವುದಿಲ್ಲ. ನಾನು ಪಂಪನ ದಾಸಾನುದಾಸ. ಕನ್ನಡ ಕಟ್ಟಿದ ಆ ಮಹಾನ್ ವ್ಯಕ್ತಿಯ ಸೇವೆಗೆ ನಿಂತಿದ್ದೇನೆ. ಇದನ್ನು ದಯಮಾಡಿ ಬೆಳೆಸಬೇಡಿ. ಪತ್ರದಲ್ಲಿ ಬರೆದು ಪೋಸ್ಟ್ ಮಾಡಿ ಕ್ಷಮೆ ಕೇಳಿದ್ದೇನೆ. ಅದೇ ನನ್ನ ಧ್ವನಿ ಎಂದುಕೊಳ್ಳಿ ಎಂದು ಹಂಸಲೇಖ ಕ್ಷಮೆ ಕೋರಿದ್ದಾರೆ.
ದಯಮಾಡಿ ಕ್ಷಮಿಸಿ, ದಯಮಾಡಿ ಕ್ಷಮಿಸಿ. ನಾನು ಯಾವತ್ತೂ ಅದರ ವಿರುದ್ಧ ಮಾತಾಡಬೇಕು ಅಂತ ಯೋಚನೆ ಮಾಡಿದವನಲ್ಲ, ಮತ್ತೆ ಆ ಪದವನ್ನು ಬಳಸಬೇಕು ಅಂತ ಕೂಡ ನಾನು ಅಂದ್ಕೊಳ್ಳಿಲ್ಲ. ಅಲ್ಲಿ ವಾತಾವರಣದಲ್ಲಿ ತುಂಬ ಒತ್ತಡಗಳಿಂದ ನನ್ನನ್ನು ಎಳೆದಾಡ್ತಿದ್ರು. ನಾನೇನು ಅವ್ರ ಗದರಕ್ಕೆ ಹೋಗಿ ಆಮೇಲೆ ಈ ಕಡೆ ಬಂದೆ. ಹಾಗಾಗಿ ಆ ಭವಾವಳಿ ವಿಷಯ ಮಾತಾಡುವಾಗ ಆ ಮಾತು ಅಲ್ಲಿ ಬಂದಿದ್ದು ತಪ್ಪಾಯಿತು. ದಯವಿಟ್ಟು ಇನ್ಯಾವತ್ತೂ ಆ ರೀತಿಯ ತಪ್ಪುಗಳನ್ನು ಮಾಡಲ್ಲ. ಆಮೇಲೆ ನಾನು ಪಂಪನ ದಾಸಾನುದಾಸ, ಕನ್ನಡವನ್ನು ಕಟ್ಟಿದ ಆ ಮಹಾನ್ ವ್ಯಕ್ತಿಯ ಸೇವೆಗೆ ನಿಂತಿರುವ ನಾನು. ಅದರಿಂದ ಇದನ್ನು ದಯಮಾಡಿ ಬೆಳೆಸಬೇಡಿ. ನಾನು ಇನ್ನು ಯಾವ ರೀತಿ ಕ್ಷಮೆ ಕೇಳಬೇಕು, ನಾನು ಹೇಳಬೇಕಾದನ್ನು ಸ್ವಲ್ಪ ವಿವರವಾಗಿ ಒಂದು ಪತ್ರದಲ್ಲಿ ಬರೆದು ಪೋಸ್ಟ್ ಮಾಡಿದ್ದೀನಿ. ಅದೇ ನನ್ನ ವಾಯ್ಸ್ ಅಂತ ತಿಳ್ಕೊಂಡು ದಯವಿಟ್ಟು ಈ ವಿಷಯವನ್ನು ಇಲ್ಲಿಗೆ ಮುಕ್ತಾಯ ಮಾಡಿ. ನಮಸ್ಕಾರ.
ಧಾರಾಕಾರ ಮಳೆಯಲ್ಲಿ 5 ಕಿಲೋಮೀಟರ್ ಹೆಗಲ ಮೇಲೆ ಮಹಿಳಾ ರೋಗಿಯನ್ನು ಹೊತ್ತುಕೊಂಡು ಹೋಗಿ ಗ್ರಾಮಸ್ಥರು ಜೀವ ಉಳಿಸಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಾಡಂಚಿನ ಅಮಂಗಾವ್ ಗ್ರಾಮದಲ್ಲಿ ನಡೆದಿದೆ. ಧಾರಾಕಾರ ಮಳೆಯಲ್ಲಿ 5 ಕಿಲೋಮೀಟರ್ ಹೆಗಲ ಮೇಲೆ ಮಹಿಳಾ ರೋಗಿಯನ್ನು ಹೊತ್ತುಕೊಂಡು ಹೋಗಿ ಗ್ರಾಮಸ್ಥರು ಜೀವ ಉಳಿಸಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಾಡಂಚಿನ ಅಮಂಗಾವ್ ಗ್ರಾಮದಲ್ಲಿ ನಡೆದಿದೆ. 36 ವರ್ಷದ ಹರ್ಷದಾ ಘಾಡಿ ಅವರ ಪ್ರಾಣ ಉಳಿಸಲು ಗ್ರಾಮಸ್ಥರು ಹರಸಾಹಸ ಪಟ್ಟಿದ್ದಾರೆ. ತೀವ್ರ ಜ್ವರದಿಂದ ಬಳಲುತ್ತಿದ್ದ ಹರ್ಷದಾ ಮೂರ್ಛೆ ಹೋಗಿದ್ದರು. ಅಸ್ವಸ್ಥಗೊಂಡ ಅವರನ್ನು ತಕ್ಷಣ ಆಸ್ಪತ್ರೆಗೆ ದಾಖಲಿಸಬೇಕಿತ್ತು. ದಟ್ಟ ಅಭಯಾರಣ್ಯದಲ್ಲಿರುವ ಅಮಂಗಾವ್ ಗ್ರಾಮಕ್ಕೆ ರಸ್ತೆಯೂ ಇಲ್ಲ, ಸೇತುವೆಯೂ ಇಲ್ಲ, ಮೊಬೈಲ್ ನೆಟ್ವರ್ಕ್ ಸಹ ಬರೋದಿಲ್ಲ. ಹರ್ಷದಾ ಅವರ ಪ್ರಾಣ ಉಳಿಸಲು ಕಟ್ಟಿಗೆಯನ್ನೇ ಸ್ಟ್ರೆಚರ್ ರೀತಿ ಮಾಡಿಕೊಂಡು ರಕ್ಕಸ ಮಳೆಯಲ್ಲಿ 5 ಕಿಲೋಮೀಟರ್ ಹೊತ್ತುಕೊಂಡು ಹೋಗಿದ್ದಾರೆ. ಆಂಬ್ಯುಲೆನ್ಸ್ ಬರಲು ರಸ್ತೆ ಇರುವ ಅರಣ್ಯ ಇಲಾಖೆ ಚೆಕ್ ಪೋಸ್ಟ್ ಚಿಕ್ಕಲೆವರೆಗೂ ಆ ಮಹಿಳೆಯನ್ನು ಗ್ರಾಮಸ್ಥರು ಹೊತ್ತುಕೊಂಡು ಬಂದಿದ್ದಾರೆ. ಅಲ್ಲಿಂದ ಮತ್ತೆ 1 ಕಿಲೋಮೀಟರ್ ದೂರ ಹೋಗಿ ಮೊಬೈಲ್ ನೆಟ್ವರ್ಕ್ ಬರುವ ಸ್ಥಳದಿಂದ 108ಕ್ಕೆ ಕರೆ ಮಾಡಿದ್ದಾರೆ. ತಕ್ಷಣವೇ ಜಂಬೂಟಿಯಿಂದ ರೋಗಿ ಇದ್ದಲ್ಲಿಗೆ ಆಂಬ್ಯುಲೆನ್ಸ್ ಬಂದಿದೆ. ಮೊದಲು ಆಂಬ್ಯುಲೆನ್ಸ್ ಸಿಬ್ಬಂದಿ ಮೂರ್ಛೆ ಹೋಗಿದ್ದ ಹರ್ಷದಾಗೆ ಪ್ರಥಮ ಚಿಕಿತ್ಸೆ ನೀಡಿದ್ದಾರೆ. ಬಳಿಕ ಹರ್ಷದಾ ಅವರನ್ನು ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಸಾಗಿಸಲಾಗಿದೆ. ಆಂಬ್ಯುಲೆನ್ಸ್ ಬರಲು ರಸ್ತೆ ಇಲ್ಲದ ಹಿನ್ನೆಲೆಯಲ್ಲಿ ಕಟ್ಟಿಗೆ ಸ್ಟ್ರೆಚರ್ನಲ್ಲಿ ಮಹಿಳಾ ರೋಗಿಯೊಬ್ಬರನ್ನು ಗ್ರಾಮಸ್ಥರು ಹೊತ್ತೊಯ್ದಿರುವ ದಯನೀಯ ಘಟನೆಗೆ ಖಾನಾಪುರ ತಾಲೂಕು ಸಾಕ್ಷಿಯಾಗಿದೆ. ಖಾನಾಪುರ ತಾಲೂಕಿನ ದಟ್ಟ ಕಾಡಿನಲ್ಲಿರುವ ಅಮಂಗಾವ್ 2 ಬಾರಿ 10,000 ಮಿಲಿಮೀಟರ್ ಮಳೆ ದಾಖಲೆಯಾಗಿದೆ. ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಆಗುಂಬೆ ಜೊತೆಗೆ ಅಮಂಗಾವ್ ರೇಸ್ನಲ್ಲಿದೆ. ಅಷ್ಟೊಂದು ಪ್ರಮಾಣದಲ್ಲಿ ಇಲ್ಲಿ ಮಳೆ ಆಗುತ್ತದೆ. ತುರ್ತು ಆರೋಗ್ಯ ಸಮಸ್ಯೆ ಉಂಟಾದರೆ ಇಲ್ಲಿನ ಜನ ಆಸ್ಪತ್ರೆಗೆ ಬರಬೇಕು ಎಂದರೆ ಈ ರೀತಿ ಅವರನ್ನು ಹೊತ್ತುಕೊಂಡೇ ಬರುವ ಸ್ಥಿತಿ ಇದೆ. ಹೀಗೆ ಹೋಗುವಾಗ ಚಿಕಿತ್ಸೆ ಸಿಗದೆ ಅದೆಷ್ಟೋ ಜನರು ಜೀವವನ್ನೇ ಕಳೆದುಕೊಂಡಿರುವ ಉದಾಹರಣೆಗಳು ಸಾಕಷ್ಟಿವೆ.
ಹಾಗಾಗಿ ತಾಲೂಕು ಆಡಳಿತ ಇನ್ನಾದರೂ ಪರ್ಯಾಯ ವ್ಯವಸ್ಥೆ ಮಾಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
हाती हात घाल रे, असे पायान धरू नको, असे हातीने मांडीवर हात घाल, दोन्ही हातीने मांड घाल, दोघांनी दोनकडे धरू नको, मांडीकडे जवळ दोन हात घाल, असे त्या हाती हात घाल, हाताचे अरे जाऊ का घेऊन जाऊ आता खुर्ची नेऊ आहे न्हू. काय उडन दा हो उडे घे द्या पिसावले का उडव घेऊन जा घराकडे ने दोन आणि दुरून घे सर.
चला थिसो जाऊया. चला चला थिसो जाया.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣವನ್ನು ಅಧಿಕಾರಿಗಳ ಮೇಲೆ ಎತ್ತಿ ಹಾಕುವ ಕೆಲಸವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಡುತ್ತಿದ್ದಾರೆ. ಅವರ 40 ವರ್ಷಗಳ ಶುದ್ಧ ಹಸ್ತರಾಗಿದ್ದ ಮುಖವಾಡ ಕಳಚಿ ಬಿದ್ದಿದೆ ಎಂದು ಪ್ರತಿಪಕ್ಷ ನಾಯಕ ಆರ್. ಅಶೋಕ್ ಟೀಕಾಪ್ರಹಾರ ನಡೆಸಿದ್ದಾರೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನ್ನ ಕ್ಲೀನ್ ಚಿಟ್ ಕೊಟ್ಬಿಟ್ರು. ಅದಕ್ಕೆಲ್ಲ ನಮ್ಮ ಮಂತ್ರಿ ಏನು ಮಾಡಿಲ್ಲ, ನಮ್ಮ ಅಧ್ಯಕ್ಷ ಏನು ಮಾಡಿಲ್ಲ, ಎಲ್ಲ ಅಧಿಕಾರಿಗಳೇ ಮಾಡಿರುವಂತದ್ದು. ಅದು ಆ ಅಧಿಕಾರಿ ಬಿಜೆಪಿ ಇದ್ದಾಗ ಸ್ಕ್ಯಾಂಡಲ್ ಮಾಡಿದ್ದ. ಅಂದ್ರೆ ನಾವು ನಿಲುವಳಿ ತಂದಿರುವಂತದ್ದು ಈ ದಲಿತರ ಹಣ ಏನಿದೆ ವಾಪಸ್ ಬರಬೇಕು, ಅವರಿಗೆ ಶಿಕ್ಷೆ ಆಗಬೇಕು. ಈಗಾಗಲೇ ಒಬ್ರು ಜೈಲಲ್ಲಿ ಇದ್ದಾರೆ, ಇನ್ನೊಬ್ರು ಜೈಲ್ಗೆ ಹೋಗೋ ಸ್ಟೇಜ್ ಅಲ್ಲಿ ಇದ್ದಾರೆ. ನಮ್ಮ ಕಳಕಳಿ ಇದ್ದಿದ್ದು ಈ ಹಗರಣವನ್ನ ಮುಚ್ಚಾಕಬಾರದು ಅನ್ನೋದು. ಆದ್ರೆ ನಿನ್ನೆ ಕಾಂಗ್ರೆಸ್ ಅವ್ರು ಮಾಡದಂತದ್ದು ಎಲ್ಲನೂ ಕೂಡ ಈ ಹಗರಣವನ್ನ ಮುಚ್ಚಾಕುವಂತ ಸ್ಪಷ್ಟವಾದಂತ ಒಂದು ತೀರ್ಮಾನವನ್ನ ಅದಕ್ಕೆ ಮುಂಚೆ DK Shivakumar ಅವರು ಹೇಳಿದ್ರು. ನಾನು ಫ್ಲೋರ್ ಅಲ್ಲೇ ಹೇಳ್ತಾ ಇದ್ದೀನಿ, ನಾಗೇಂದ್ರ ಆಗ್ಲಿ ದಗ್ಗಲ್ಲಾಗ್ಲಿ ಅವರ ಪಾತ್ರ ಇಲ್ಲೇ ಇಲ್ಲ ಅಂತ ಹೇಳಿ ನಾನು ಫ್ಲೋರ್ ಅಲ್ಲೇ ಹೇಳ್ತೀನಿ ಅಂತ ಹೇಳಿದ್ರು. ಈಗ ಅದಕ್ಕೆ ಸಮರ್ಥನೆ ಕೊಡೋ ರೀತಿ ಸಿದ್ದರಾಮಯ್ಯನವರು ಕೂಡ ಯಾರ್ದು ಪಾತ್ರ ಇಲ್ಲ, ಎಲ್ಲ ಅಧಿಕಾರಿಗಳು. ಆಶ್ಚರ್ಯ ಆಗೋದು ಎಲ್ಲ ಅಧಿಕಾರಿಗಳೇ ಅಂತ ಹೇಳಿದ್ರೆ, ನಾವು ರೂಲಿಂಗ್ ಪಾರ್ಟಿ ಇದ್ದಾಗ ಇದೇ ಸಿದ್ದರಾಮಯ್ಯನವರು ಈ ತರ ಹಗರಣ ಆದಾಗ ಅಧಿಕಾರಿಗಳು ಅಂತ ಹೇಳಿದ್ರೆ ನೀವೇನ್ ಕತ್ತೆ ಕಾಯ್ತೀರಾ ಅಂತ ಹೇಳಿದ್ರು. ಈಗ ನಾನು ಅವ್ರು ಕೇಳ್ತೀನಿ, ಎಲ್ಲ ಅಧಿಕಾರಿಗಳೇ ಮಾಡಿದ್ರೆ ನೀವೇನ್ ಕತ್ತೆ ಕಾಯ್ತಾ ಇದ್ದೀರಾ? ನಿಮ್ ಮಾತನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತೆ ಅಧಿಕಾರಿ ಹಿಂದೆ ಭ್ರಷ್ಟಾಚಾರ ಮಾಡಿದ್ರೆ ಸೆಲೆಕ್ಟ್ ಮಾಡಿ ಅದೇ ಅಧಿಕಾರಿನ ಯಾಕಪ್ಪ ಹಾಕಿದ್ರಿ, ಯಾಕೆ ಅಲ್ಲಿ ಉಳಿಸ್ಕೊಂಡ್ರಿ ಅವ್ರನ್ನ?
ಕುಮಾರಸ್ವಾಮಿ ಸೈನಿಕರನ್ನು ಕರೆತಂದು ಫೀಲ್ಡ್ಗಿಳಿಯಬೇಕಿತ್ತು, ಸುಮ್ಮನೆ ಹೋಗಿ ಒಂದು ವಿಸಿಟ್ ಮಾಡುವುದಲ್ಲ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಟೀಕಿಸಿದ್ದಾರೆ. ಕುಮಾರಸ್ವಾಮಿ ಸೈನಿಕರನ್ನು ಕರೆತಂದು ಫೀಲ್ಡ್ಗಿಳಿಯಬೇಕಿತ್ತು, ಸುಮ್ಮನೆ ಹೋಗಿ ಒಂದು ವಿಸಿಟ್ ಮಾಡುವುದಲ್ಲ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಟೀಕಿಸಿದ್ದಾರೆ. ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಅಂಕೋಲಾ ಭೇಟಿ ವಿಚಾರವಾಗಿ ಮಾತನಾಡಿದ ಅವರು, ನಾವು ಒಂದೇ ಗಂಟೆಯಲ್ಲಿ ನಮ್ಮ ಮಿನಿಸ್ಟರ್ನ ಸ್ಥಳಕ್ಕೆ ಕರೆಸಿದ್ದೆವು. ಸಚಿವ ಕೃಷ್ಣ ಬೈರೇಗೌಡ ಮಂಕಾಳ ವೈದ್ಯ ಕೆಲಸ ಮಾಡುತ್ತಿದ್ದಾರೆ. ಎಚ್ಡಿಕೆ ಮಿಲಿಟರಿ ತಂದು ಕಾರ್ಯಾಚರಣೆ ಮಾಡಿಸಿದ್ರಾ? ಎಚ್ಡಿಕೆ ಬರಲಿ ಬೇಡ ಅಂದವರು ಯಾರು? ಈ ವಿಚಾರದಲ್ಲಿ ನಾನು ರಾಜಕೀಯ ಮಾಡಲ್ಲ, ಅವರು ಹೋಗುವುದಕ್ಕೆ ನಾನ್ಯಾಕೆ ಅಡ್ಡಿ ಮಾಡಲಿ ಎಂದು ವಾಗ್ದಾಳಿ ನಡೆಸಿದರು. ಮುಂದುವರೆದು ಮಾತನಾಡುತ್ತಾ, ನಾಡಿನಾದ್ಯಂತ ಚೆನ್ನಾಗಿ ಮಳೆ ಬೀಳುತ್ತಿದೆ. ಕಾವೇರಿ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಪಾಲಿಸುವ ಲಕ್ಷಣ ಕಾಣುತ್ತಿದೆ. ಮುಂಜಾಗ್ರತೆಯಾಗಿ ಕಾವೇರಿ ನದಿ ಪಾತ್ರದಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಬೋಟಿಂಗ್ ನಿಷೇಧಿಸಲಾಗಿದೆ. ಕಾರವಾರದಲ್ಲಿ ಮಳೆ ಅನಾಹುತ ಹಿನ್ನೆಲೆ ಕಾರ್ಯಾಚರಣೆಗೆ ಸ್ವಲ್ಪ ತೊಂದರೆ ಆಗ್ತಿದೆ. ಡ್ರೈವರ್ ಲಾರಿಯಲ್ಲೇ ಸಿಕ್ಕಿ ಹಾಕಿಕೊಂಡಿದ್ದಾನೆ. ಸಚಿವ ಮಂಕಾಳ ವೈದ್ಯ, ಶಾಸಕರು ಅಲ್ಲಿಗೆ ಹೋಗಿದ್ದಾರೆ ಎಂದು ತಿಳಿಸಿದರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುಟುಂಬ ಮೈಸೂರಿನ ಮೂಡಾದಲ್ಲಿ ನಡೆಸಿರುವ ಬದಲಿ ನಿವೇಶನ ಹಗರಣವನ್ನು ಬಯಲಿಗೆಳೆದ ಆರ್ಟಿಐ ಕಾರ್ಯಕರ್ತರಿಗೆ ರಾಜ್ಯ ಸರ್ಕಾರ ಕಿರುಕುಳ ನೀಡುತ್ತಿದೆ ಎಂದು ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುಟುಂಬ ಮೈಸೂರಿನ ಮೂಡಾದಲ್ಲಿ ನಡೆಸಿರುವ ಬದಲಿ ನಿವೇಶನ ಹಗರಣವನ್ನು ಬಯಲಿಗೆಳೆದ ಆರ್ಟಿಐ ಕಾರ್ಯಕರ್ತರಿಗೆ ರಾಜ್ಯ ಸರ್ಕಾರ ಕಿರುಕುಳ ನೀಡುತ್ತಿದೆ ಎಂದು ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ. ಈ ಬಗ್ಗೆ ಮಾಧ್ಯಮ ಹೇಳಿಕೆ ಬಿಡುಗಡೆ ಮಾಡಿರುವ ಅವರು, ಹಗರಣಗಳನ್ನು ಪ್ರಶ್ನಿಸಿದ ಪ್ರತಿಪಕ್ಷಗಳನ್ನು ವಿಧಾನಮಂಡಲದಲ್ಲಿ ಹತ್ತಿಕ್ಕಲಾಯಿತು. ಸತ್ಯಶೋಧನೆಯಲ್ಲಿ ನಿರತರಾದ ಆರ್ಟಿಐ ಕಾರ್ಯಕರ್ತರನ್ನು ಅಧಿಕಾರ ದುರ್ಬಳಕೆ ಮಾಡಿಕೊಂಡ ದಮನ ಮಾಡಲಾಗುತ್ತಿದೆ ಎಂದು ಹರಿಹಾಯ್ದಿದ್ದಾರೆ. ಮುಖ್ಯಮಂತ್ರಿ ಕುಟುಂಬ ಮೈಸೂರಿನ ಮೂಡಾದಲ್ಲಿ ನಡೆಸಿರುವ ಬದಲಿ ನಿವೇಶನ ಹಗರಣವನ್ನು ಬಯಲಿಗೆಳೆದ ಆರ್ಟಿಐ ಕಾರ್ಯಕರ್ತರನ್ನು ಕಾಂಗ್ರೆಸ್ ಗುರಿ ಮಾಡಿಕೊಂಡಿದ್ದಾರೆ. ಆರೋಪಿತ ಸ್ಥಾನದಲ್ಲಿರುವ ಸಿಎಂ ಪರಿವಾರವನ್ನು ರಕ್ಷಿಸುವ ಏಕೈಕ ದುರುದ್ದೇಶದಿಂದ ಕಾಂಗ್ರೆಸ್ಸಿಗರು ಆರ್ಟಿಐ ಕಾರ್ಯಕರ್ತರ ವಿರುದ್ಧ ಪೊಲೀಸರಿಗೆ ದೂರು ನೀಡಿದ್ದಾರೆ. ಕುಂಬಳಕಾಯಿ ಕಳ್ಳ ಹೆಗಲು ಮುಟ್ಟಿ ನೋಡಿಕೊಂಡ ಎಂಬಂತಿದೆ ಈ ನಾಟಕ ಎಂದು ಕೇಂದ್ರ ಸಚಿವರು ಟೀಕಾಪ್ರಹಾರ ನಡೆಸಿದ್ದಾರೆ. ಪೊಲೀಸರ ಬಲ ಬಳಸಿ ಸತ್ಯದ ಕತ್ತು ಹಿಚುಕಲು ಸಾಧ್ಯವಿಲ್ಲ. ಹಾದಿ ಬೀದಿಯಲ್ಲಿ ಜನರ ಕೈಗೆ ಸಿಕ್ಕಿರುವ ದಾಖಲೆಗಳೇ ಮೂಡಾ ಹಗರಣದ ಅಸಲಿ ಕೈ ಯಾವುದು ಎನ್ನುವುದನ್ನು ಸ್ಪಷ್ಟವಾಗಿ ಹೇಳುತ್ತಿವೆ. ಹಾಗಿದ್ದ ಮೇಲೆ ಸತ್ಯವನ್ನು ಹೆಕ್ಕಿ ತೆಗೆದ ಆರ್ಟಿಐ ಕಾರ್ಯಕರ್ತರ ಮೇಲೆ ರಾಜ್ಯ ಸರ್ಕಾರ ಪಕ್ಷದ ಸೇಡಿನ ರಾಜಕಾರಣ ಮಾಡುತ್ತಿದೆ ಎಂದು ಅವರು ದೂರಿದ್ದಾರೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.